ಎಲ್ಲಿಗೆ ಹೋಗ್ತಿದ್ದೀರಾ madam?
Hi, hello, welcome back to my YouTube channel.
ಈಗ ಸ್ಟಾರ್ಟ್ ಮಾಡ್ತಾ ಇದೀಯಾ?
ಹಾ, after long time Kannada vlog.
Welcome back to Akshata Akshu Kannada vlog. ಈಗ ನಮಗೆ ಬಸ್ಸು ಸಂತೆಪೇಟೆಗೆ ಹೋಗ್ಲಿಲ್ಲ ಗಾಯ್ಸ್, ಹಂಗಾಗಿ ನಾವು ನಡ್ಕೊಂಡು ಹೋಗ್ತಾ ಇದೀವಿ.
ನೀಟಾಗಿ ಹಿಡ್ಕೋ.
ಆಟೋ ಅಂತೂ ಒಂದು ಸಿಗ್ತಾ ಇಲ್ಲ. ಟೈಮ್ ಆಗಿದೆ, ಎಷ್ಟು ಟೈಮು? ನೈನ್ ತರ್ಟಿ ಆಗಿದೆ.
Ten thirty.
Sorry, ten thirty, nine ತರ್ಟಿಗೆ ಅಲ್ಲಿ ಬಸ್ ಹತ್ತಿದಲ್ವಾ ನಾವು?
ಹಾ, ಬಸ್ ಹತ್ತಿದ್ ನೈನ್ ತರ್ಟಿಗೆ.
ಹ್ಮ್
ನೋಡೋಣ ಹೆಂಗಿದೆ. ಫಸ್ಟ್ ಡೇ ಹೋಗ್ತಾ ಇದ್ವಿ, ರಶ್ ಎಷ್ಟಿದೆ ಅಂತ ತೋರಿಸ್ತೀವಿ.
ರಶ್ಶು ತುಂಬಾ ಇದೆ ಅಂತ ಮಾತಾಡ್ತಿದ್ದಾರೆ, ಟಿವಿಲೆಲ್ಲ ತೋರಿಸ್ತಿದ್ದಾರೆ ಅಲ್ವೇನೆ?
ಸೈಡ್ ಬಾ. ಹಾ,
ಲೇಟ್ ಆಯ್ತು,
ಎಷ್ಟು ರಶ್ ಇದೆ ಅಂತ ತೋರಿಸ್ತೀವಿ, ಬನ್ನಿ.
ರಶ್ ಇರುತ್ತೆ.
Let's go. Auto ಐತಲ್ಲೇ.
ವಾ, ಹೆಚ್ಚು ಕಮ್ಮಿ ಒಂದ್ ತ್ರೀ ಅಲ್ಲಿದು ತಣ್ಣೀರಳ್ಳ, ತಣ್ಣೀರಳ್ಳ ಸ್ಟಾಪಲ್ಲಿ ಇಳ್ದ್ಬಿಟ್ ಇಳಿದ್ವಿ.
ಯಾವ ಯಾವ ಸ್ಟಾಪಲ್ಲಿ ಇಳಿದ್ವಪ್ಪ ನಾವು? ತಣ್ಣೀರಲ್ಲ.
ಆ ಕಡೆಯಿಂದ ಬೈಪಾಸ್ ಅಲ್ಲಿ
ನಾರ್ಮಲ್ ಡೇಸಲ್ಲೆಲ್ಲ ಹಾಸನಾಂಬ ಟೆಂಪಲ್ ಹತ್ರನೇ ಸ್ಟಾಪ್ ಕೊಡ್ತಾರೆ.
ಕೊಡ್ತಾರೆ ಸಂತೆಪೇಟೆ.
ಇವಾಗ ಅಲ್ಲಿ ಟ್ರಾಫಿಕ್ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ಅಲ್ಲೇ ನಿಲ್ಲಿಸ್ತಾರೆ ಗೈಸ್.
ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ ಗಾಯ್ಸ್ ಅಲ್ಲಿ.
ಹಾ, ಬೈಪಾಸ್ ಅಲ್ಲಿ ಹೋಗ್ಬಿಡ್ತಾರೆ.
ಹಾ, ಹಂಗ ಹೋಗ್ತಾರೆ. ಹಂಗಾಗಿ ಅಲ್ಲಿಂದ ಒಳಗಡೆ ಬರಕ್ಕೆ ಇದಿಲ್ಲ. ಚಿಕ್ಕ ಚಿಕ್ಕ ವೆಹಿಕಲ್ಸ್ ಬರ್ಬೋದು, ಬಸ್ಸು ಅದೆಲ್ಲ ಬರಕ್ಕೆ ಅಲೋ ಇಲ್ಲ.
ತುಂಬಾ ರಶ್ ಇದೆ ಅಂತೆ, ನೋಡೋಣ.
ರಶ್ ಇದೆ. ಒಂದ್ ಫೋರ್ ಫೈವ್ ಅವರ್ಸ್ ಆದ್ರೂ ನಿಂತ್ಕೋಬೇಕು ಅನ್ಸುತ್ತೆ ಕ್ಯೂ ಅಲ್ಲಿ.
ಲಾಸ್ಟ್ ಟೈಮ್ ಆಕ್ಚುಲಿ ಅಷ್ಟೊತ್ತೇ ನಿಂತಿದ್ದು, ಈ ಸಲ ಅಷ್ಟೊತ್ತು ನಿಲ್ಲಲ್ಲ ಅನ್ಕೊಂಡಿದೀನಿ.
ಹ್ಮ್ ಲಾಸ್ಟ್
ನೋಡೋಣ ಬನ್ನಿ.
ನೋಡೋಣ. ಇವಳ್ಗೆ ಹೇಳ್ತಲ್ಲ, ನನ್ಗೆ ಹೇಳ್ತಲ್ಲ, ನನ್ ಟೈಮ್ ಸರಿ ಹೋಗುತ್ತೆ, ಇವಳ ಟೈಮ್ ಸರಿ ಹೋಗುತ್ತೆ, ನೋಡೋಣ.
ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ ಅಲ್ಲಿ.
ಎಲ್ಲಿ ಇನ್ನೇನ್ ಇಲ್ಲೇ ಸ್ವಲ್ಪ ಮುಂದೆ ಅಷ್ಟೇ ಬಾ. ಈಗ ಈ ಆಟೋ ಸ್ಟ್ಯಾಂಡಿಗೆ ಹೋಗಿ ಏನ್ ಮಾಡ್ತೀಯ? ಒಳಗೆ ಹೋಗೋಣ, ಅಲ್ಲೇ ಇರ್ತೀನಿ ಇರ್ಕೊ.
ಲಾಸ್ಟ್ ಟೈಮ್ ಇಲ್ಲಿಂದ ಕ್ಯೂ ನಿಂತಿದ್ವಿ ಗೈಸ್.
ಆದ್ರೆ ಇದು ಇಷ್ಟೊಂದು ಅಗಲ ಇರ್ಲಿಲ್ಲ, ಇಷ್ಟೊಂದು ಅಗಲ ಇತ್ತಾ?
ಇತ್ತು ಇತ್ತು ಇತ್ತು. ಈ ಸಲ
ಎರಡು ಕಬ್ಣ ಇರುತ್ತೆ. ಅಲ್ಲಿ ಹೊಡಿತವ್ರಲ್ಲ, ಓಡ್ಬಿಟ್ಟ ಕಣ್ಣ, ಬೇಗ ಬೇಗ ಓಡ್ಕಂದ ಖಾಲಿ ಇದೆ.
ಹಿಂಗ್ ಖಾಲಿ ಇದ್ರೆ ಎಷ್ಟ್ ಖುಷಿ ಅಲ್ವಾ ಹೋಗಕ್ಕೆ. ಹಾ, ಕೆಳಗಡೆ ಕಬ್ಬಣ ಇರುತ್ತೆ ಗೈಸ್, ನೋಡ್ಕೊಂಡು ಹೋಗಿ.
ಇಲ್ಲಿಂದ ಗೇಟ್ ಓಪನ್ ಮಾಡ್ಬೇಕು ತಾನೆ.
ಹಾ, ಈ ಸಲ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಎಲ್ಲ.
ಶೌಚಾಲಯ ಅಂತ ತೋರಿಸು.
ಶೌಚಾಲಯಕ್ಕೆ ದಾರಿ
ಪಕ್ಕನಾ?
ಚೆನ್ನಾಗಿದ್ಯಾ?
ತ್ರೀ ಹಂಡ್ರೆಡ್ ರುಪೀಸ್ ಕ್ಯೂ ಇದು. ಇದು ಧರ್ಮದರ್ಶನ ಇಷ್ಟೇ ಲಾಸ್ಟ್.
ಇಲ್ಲೂ ಫೋರ್ ಕ್ಯೂ ಇದೆ ಬಾ.
ಹಾ, ಇದೇ ಲಾಸ್ಟ್ ಅನ್ಸುತ್ತೆ.
ದೇವಸ್ಥಾನದೊಳಗಿದೆ.
ಇದು ಒಂದ್ ಸಾವಿರ ರೂಪಾಯಿ ನೋಡಿ ಗೈಸ್, ಎಷ್ಟು ಫ್ರೀ ಇದೆ. ಡೈರೆಕ್ಟ್ ಎಂಟ್ರಿ ಫುಲ್ ಫ್ರೀ ಇದೆ. ಒಂದ್ ಸಾವಿರ ರೂಪಾಯಿ ಕೊಟ್ರೆ ಬೇಗ ದರ್ಶನ ಮಾಡ್ಕೊಂಡು ಹೋಗ್ತೀರಾ ನೋಡಿ.
ಬರ್ಬೋದಾಯ್ತಪ್ಪ.
ನೋಡಿ, ಅವ್ರದ್ದೆಲ್ಲ ಒಂದ್ ಸಾವಿರ ಟಿಕೆಟು. ಫ್ರೀ ಇದೆ, ಫುಲ್ ಫ್ರೀ ಇದೆ. ಒಂದ್ ಸಾವಿರ ಕೊಟ್ಟು ಬಂದ್ರೆ. ತ್ರೀ ಹಂಡ್ರೆಡ್ ರುಪೀಸ್ದು ಸ್ವಲ್ಪ ರಶ್ ಇದೆ ಅಲ್ವನೇ?
ನಮ್ದು ಫ್ರೀ ಇದೆ ಧರ್ಮ ದರ್ಶನ.
ಹ್ಮ್ ಆಲ್ಮೋಸ್ಟ್ ಫ್ರೀ ಇದೆ. ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದ್ರೆ ಈ ಸಲ ನಾವು ಬೇಗ ಬಂದಿದ್ವಿ.
ತುಂಬಾ ಫ್ರೀ ಇದೆ, ನಾವು ಬೇಗ ದರ್ಶನ ಮಾಡ್ತಿದೀವಿ.
ಹಾ, ನಾವು ಲಾಸ್ಟ್ ಟೈಮ್ ದೇವಸ್ಥಾನ ರೋಡಲ್ಲಿ ಬರೋದಕ್ಕೇನೆ ತ್ರೀ ಅವರು ತಗೊಂಡಿದ್ವಿ.
ತ್ರೀ ಅವರ್ಸ್ ತಗೊಂಡ್ವಿ,
ಇಲ್ಲಿಂದ ಬರೀ ಒಳಗೋಗೋದಕ್ಕೇನೆ ಒನ್ ಅವರ್ ಆಗಿತ್ತು.
ಒನ್ ಅವರ್ ಒಟ್ಟು ಫೋರ್ ಅವರ್ ಆಯ್ತು.
ಹ್ಮ್
ಈಗ ಬರೀ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಒನ್ ಅವರ್ ತಗೊಂಡಿದೀವಿ, ಇನ್ನು ಒಳಗಡೆ ಹೋಗೋದು ಒನ್ ಅವರ್ ಆಗ್ಬೋದು.
ಹ್ಮ್ ಕಾಲ್ ಗಂಟೆಲಿ ದೇವಸ್ಥಾನದ ಎಂಟ್ರೆನ್ಸಿಗೆ ಹೋಗ್ತಾ ಇದೀವಿ ನೋಡಿ ಗೈಸ್, ದೇವಸ್ಥಾನದ ರೋಡಿಂದ. ಆಮೇಲೆ ಈ ಸಲ ಫಾಸ್ಟ್ ಮೂವಿಂಗ್ ಇದೆ.
ಫಾಸ್ಟ್
ಹೋದ್ಸಲ ಲೈನಲ್ಲೇ ಕೂತು ಕೂತು ಹೋಗಿದ್ವಿ.
ಕೂತಿದ್ ಕಡೆನೆ ಕಾಲ್ ಗಂಟೆ ಕೂತಿದೀವಿ, ಅರ್ಧ ಗಂಟೆ ಕೂತಿದೀವಿ ಅಪ್ಪ.
ಹ್ಮ್ ಈ ಸಲ ವಿ ಐ ಪಿಸ್ಗೆ ಅಷ್ಟೊಂದು ಪ್ರಿಫರೆನ್ಸ್ ಇಲ್ವಲ್ಲ, ಹಂಗಾಗಿ ಬೇಗ ಬೇಗ ಮೂವ್ ಆಗ್ತಿದೆ ಅಷ್ಟೇ.
ಇಲ್ಲ ಜಾಸ್ತಿ ಹೌದು.
ನೋಡಿ ಗೈಸ್, ದೇವಸ್ಥಾನ ಎಂಟ್ರೆನ್ಸಿಗೆ ಟ್ವೆಲ್ ಟ್ವೆಂಟಿ ನೈನಿಗೆ ಬಂದಿದ್ದೀವಿ. ಇದು ಸಿದ್ದೇಶ್ವರ ಸ್ವಾಮಿ ಟೆಂಪಲ್ ಅಲ್ವಾ? ಒಂದ್ ಗಂಟೆ ಕ್ಲೋಸ್ ಅಂತೆ. ಇವಾಗ ಟೈಮು ಹನ್ನೆರಡು ಐವತ್ತು.
ಹನ್ನೆರಡು ಐವತ್ತಾಗಿದೆ.
ಇನ್ನು ಹತ್ತು ನಿಮಿಷದಲ್ಲಿ ದರ್ಶನ ಮಾಡ್ತೀವೋ ಇಲ್ವೋ ಹೇಳ್ತೀವಿ ಬನ್ನಿ. ಇನ್ನು ಎಷ್ಟು ಕ್ಯೂ ಇದೆ ಅಂತ ತೋರಿಸ್ತೀನಿ
ಆಗುತ್ತಾ ಡೌಟ್ ಇದೆ ಅಲ್ವಾ?
ನೋಡೋಣ. ಇನ್ನು ಹತ್ತು ನಿಮಿಷದಲ್ಲಿ ಅಷ್ಟು ಕ್ಯೂ ಪಾಸ್ ಆಗಿ ಇನ್ನೇನಿದೆ ದೇವಸ್ಥಾನ ನೋಡೋಣ. ಒಂದ್ ಗಂಟೆ ಕ್ಲೋಸ್ ಮಾಡಿದ್ರೆ ನೈವೇದ್ಯಕ್ಕೆ ಅಂತ ಹಾಫ್ ಅನ್ ಅವರ್ ಮುಕ್ಕಾಲ್ ಅವರ್ ಸ್ಟಾಪ್ ಮಾಡ್ತಾರೆ.
ಇನ್ನ ಇನ್ ನಮ್ಗೆ ಹತ್ರ ಒಂದ್ ಗಂಟೆ ಲೆಕ್ಕ ಆಚೆ ಹೋಗೋದು
ಹ್ಮ್ ಒಂದ್ ಗಂಟೆ ಒಳಗೆ ದರ್ಶನ ಆಗುತ್ತಾ ಇಲ್ವಾ ನೋಡಿ ಹೇಳ್ತೀವಿ ಬನ್ನಿ. ಆಗುತ್ತಾ ಇನ್ನೊಂದು ಟೆನ್ ಮಿನಿಟ್ಸ್ ಅಲ್ಲಿ?
ಡೌಟ್ ಇದೆ,
ಆಗುತ್ತೆ ಅಂತ ನಂದು ಕಾನ್ಫಿಡೆನ್ಸು.
ನೋಡೋಣ.
ನೋಡೋಣ. ಇನ್ನ ಹಿಂಗೋಗಿ ಹಿಂಗೋಗಿ ನೆಕ್ಸ್ಟ್ ಹಿಂಗ್ ಹೋಗ್ಬೇಕು.
ಇಲ್ಲಿಂದ ತೋರ್ಸು ದೇವಸ್ಥಾನ ಒಳಗೆ ಹೋಗೋದು.
ಇನ್ನ ಸೆವೆನ್ ಮಿನಿಟ್ಸ್.
ಒಳಗಡೆ ಇದೆ, ಒಳಗಡೆ ಇಲ್ಲಿ
ಹಾ, ಅದು ಅವ್ರಿಗೆ ಅನ್ಸುತ್ತೆ ತ್ರೀ ಹಂಡ್ರೆಡ್.
ತ್ರೀ ಹಂಡ್ರೆಡ್ ರುಪೀಸ್ ಹ್ಞೂ, ನಮ್ಗೆ ಹಿಂಗೆ ಅಲ್ವಾ?
ನಮಗೆ ಹಿಂಗೆ ಎಂಟ್ರಿ ಇದು. ಇದು ತ್ರೀ ಹಂಡ್ರೆಡ್ ರುಪೀಸ್ ಅವ್ರದ್ದು ಕ್ಯೂ. ಇದು ಫ್ರೀ ಎಂಟ್ರಿ. ನೋಡ, ದರ್ಶನ ಆಗುತ್ತೆ ಅಂತ ಹೇಳಿಲ್ವಾ?
ಆಗುತ್ತಾ ನೋಡೋಣ.
ಇನ್ನೂ ಸೆವೆನ್ ಮಿನಿಟ್ಸ್ ಇದೆ. ಈಗಾಗಲೇ ಎಂಟ್ರೆನ್ಸಿಗೆ ಬಂದಿದ್ದೀವಿ.
ಆದ್ರೆ ಸಾಕು ಕಣಮ್ಮ.
ನೈವೇದ್ಯದ ಪ್ರಸಾದನ. ದರ್ಶನ ಆಯ್ತು ಗೈಸ್.
ಈಗ ಬಂದ್ವಾ?
ಈಗ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ.
ಹ.
ಚೆನ್ನಾಗಿ ದರ್ಶನ ಆಯ್ತು ನಮಗೆ. ಆಕ್ಚುಲಿ ಎರಡು ಅವರಲ್ಲಿ ದರ್ಶನ ಆಯ್ತು.
ದರ್ಶನ ಆಯ್ತು, ನನಗೆ ಆಶ್ಚರ್ಯ ಆಯ್ತು, ಖುಷಿ ಆಯ್ತು.
ಹ್ಮ್ ಹ್ಮ್
ಪರವಾಗಿಲ್ಲ ಬಂದಿದ್ದು. ಅದೇ ಫಸ್ಟ್ ಡೇ ಬರ್ಬೇಕು, ಇನ್ನ ದರ್ಶನ ಬೇಗ ಆಗುತ್ತೆ, ರಶ್ ಕಮ್ಮಿ ಇರುತ್ತೆ.
ಹ್ಮ್ ಆಕ್ಚುಲಿ ಈ ಸಲ ವಿ ಐ ಪಿಗಳಿಗೆ ಜಾಸ್ತಿ ಪಾಸ್ ಇಲ್ಲದೆ ಇರೋದ್ರಿಂದ, ಬೇಗ ಮೂವ್ ಆಗಿದ್ರಿಂದ ಬೇಗ ದರ್ಶನ ಆಯ್ತು ಅಷ್ಟೇನೆ ಡಿಫ್ರೆನ್ಸ್.
ಹಾ,
ಆಮೇಲೆ ಫಸ್ಟ್ನೇ ದಿನ ಅಷ್ಟೊಂದೇನು ರಶ್ ಇರಲ್ಲ.
ಮತ್ತೆ ಮತ್ ನಾ ನಾಳೆ ನಾಡಿದ್ದು ಭಾಳ ರಶ್ ಇರುತ್ತೆ.
ಹ್ಮ್ ನಾಳೆ ವೀಕೆಂಡ್, ಶನಿವಾರ ಶನಿವಾರ ಭಾನುವಾರ ಫುಲ್ ರಶ್ ಇರುತ್ತೆ ವೀಕೆಂಡು.
ವೀಕೆಂಡ್ ರಶ್, ಭಾನುವಾರ ಫುಲ್ ರಶ್.
ಅದಕ್ಕೇನೆ ನಾವು ಫಸ್ಟ್ನೇ ದಿನನೇ ಹೋಗ್ಬಿಟ್ಟು ಬಂದ್ವಿ.
ಫಸ್ಟ್ ದಿನ ಬಂದ್ವಪ್ಪ,
ಹ್ಮ್ ಅಲ್ಲಿಂದ ಸಿಟಿ ಬಸ್ಸಿಗೆ ಬಂದು ಈಗ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ.
ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ, ಊರಿಗೆ ಹೋಗೋದು.
ಇಲ್ಲಿಂದ ಬೇಲೂರು.